ಹುಬ್ಬಳ್ಳಿ ಧಾರವಾಡ ಎಸ್ಎಸ್ಕೆ ಸಮಾಜ, ಕೇಂದ್ರ ಪಂಚ ಟ್ರಸ್ಟ್ ಕಮಿಟಿ ಹಾಗೂ ಅಖಂಡ ಜ್ಯೋತಿ ಕಮಿಟಿ ವತಿಯಿಂದ ಅಖಂಡ ದಿವ್ಯ ಜ್ಯೋತಿಯ ಐದನೇ ವಾರ್ಷಿಕೋತ್ಸವದ ಸಮಾರಂಭ ಸಂದರ್ಭದಲ್ಲಿ ಶ್ರೀ ಸಹಸ್ರಾರ್ಜುನ್ ಮಹಾರಾಜರ ಭವ್ಯ ಮಂದಿರಕ್ಕೆ ಅಮೂಲ್ಯವಾದ ಜಾಗವನ್ನು ಕೊಡಿಸಲಿಕ್ಕೆ ಅದ್ಭುತ ಪರಿಶ್ರಮ ಹಾಗೂ ಅವರ ಅಧಿಕಾರದ ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ನಮ್ಮ ಸಮಾಜಕ್ಕೆ ಅಮೂಲ್ಯವಾದ ಜಾಗವನ್ನು ಮಂಜೂರು ಮಾಡಿಸಲು ಕಾರಣೀಕರ್ತರಾದಂತ ಮಾನ್ಯ ವಿಧಾನಸಭೆ ಉಪಸಭಾಪತಿ ಶ್ರೀ ರುದ್ರಪ್ಪ ಲಮಾಣಿ ಇವರನ್ನು ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ಮಹೇಶ್ ಟೇಂಗಿನಕಾಯಿ ಇವರನ್ನು ಕೂಡ ಸನ್ಮಾನಿಸಲಾಯಿತು. ಹಾಗೆ ಈ ಒಂದು ಅಮೂಲ್ಯವಾದ ಜಾಗ ಕೊಡಿಸಲು ಹಗಲು ರಾತ್ರಿ ಎನ್ನದೆ ತಮ್ಮದೇ ಆದ ಒಂದು ತಂಡ ಮಾಡಿ ಸತತ ಪ್ರಯತ್ನದಿಂದ ಈ ಜಾಗವನ್ನು ಕೊಡಿಸುವಲ್ಲಿ ಪ್ರಮುಖ ಪಾತ್ರವಹಿಸಿದಂತ ನಮ್ಮ ಸಮಾಜದ ಅಧ್ಯಕ್ಷರಾದ ಶ್ರೀ ಸತೀಶ್ ಮೇಹರವಾಡೆ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗೋಪಾಲ್ ಬದ್ದಿ ಇವರು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲಾ ಅತಿಥಿಗಳನ್ನು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನಸಭೆಯ ಉಪಸಭಾಪತಿ ರುದ್ರಪ್ಪ ಲಮಾಣಿ ಹಾಗೂ ಜನಪ್ರಿಯ ಶಾಸಕರಾದ ಮತ್ತು ಸಮಾಜದ ಅಧ್ಯಕ್ಷರಾದ ಇವರು ಸಮಾಜದ ಅಭಿವೃದ್ಧಿ ಬಗ್ಗೆ ಮಾತನಾಡಿದರು ಮತ್ತು ಸಮಾಜದ ಪ್ರಮುಖರಾದ ಭಾಸ್ಕರ್ ಜಿತೂರಿ, ಲಕ್ಷ್ಮಣ ದಲಬಂಜನ್, ನೀಲಕಂಠಸ ಜಡಿ ಸಮಾಜದ ಈ ಕಾರ್ಯಕ್ರಮದಲ್ಲಿ ಕೆಪಿ ಪೂಜಾರಿ, ಟಿಎಂ ಮೇಹರವಾಡೆ, ಶ್ರೀಕಾಂತ್ ಹಬೀಬಾ, ರಂಗ ಬದ್ಧಿ, ಟಿವಿ ಪೂಜಾರಿ, ವಸಂತ ಲದವ, ಎಫಕೆ ದಲಬಂಜನ, ಕಾಶಿ ಖೋಡೆ, ಪರಶುರಾಮ್ ಹಬೀಬ್, ಮೋತಿಲಾಲ್ ಮಿಸ್ಕಿನ್, ಜಿವಿ ಕಲಬುರ್ಗಿ, ಡಿಕೆ ಚೌಹಾಣ್, ರಾಜಶ್ರೀ ಜಡಿ, ಸರಳಾ ಭಾಂಡೆಗೆ, ಸೀಮಾ ಲದವ, ಪುಷ್ಪ ಪವಾರ್ ಹಾಗೂ ಪಂಚ ಪ್ರಮುಖರು, ಮಹಿಳಾ ಪ್ರಮುಖ.